ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಧ್ಯಾನಿಸಿಕೊಂಡು ಜಗದ್ಗುರು ಸಿದ್ಧಾರೂಢಪ್ಪಂಗಳವರ, ಜಗದ್ಗುರು ಶಿವಾನಂದಪ್ಪಂಗಳವರ, ಕ್ಷೇತ್ರದ ಅಧಿಷ್ಠಾತೃ ದೇವತೆ ವೀರಭದ್ರ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ, ಈ ಎಲ್ಲ ಕಾರ್ಯಕ್ರಮದ ರೂಹಾರಿಗಳು, ಪರಮಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಶಾಂತಿ ಬ್ರಹ್ಮರು, ಅದುಳ ಹೃದಯದ ಮಹಾನುಭಾವರಾದ ಜಗನ್ನಾಥಪ್ಪಂಗಳವರ ಅಡಿದಾವರಿಗಳಲ್ಲಿ ನಮಸ್ಕರಿಸಿ, ಹಿರಿಯರಾದ ನಮ್ಮ ಮಹಾದೇವಾನಂದ ಶಾಸ್ತ್ರೀಜಿಯವರ ಅಡಿದಾವರಿಗಳಲ್ಲಿ ನಮಸ್ಕರಿಸಿ, ಪೂಜ್ಯ ಮಾತಾಜಿಯವರ ಅಡಿದಾವರಿಗಳಲ್ಲಿ ನಮಸ್ಕರಿಸಿ, ನಮ್ಮ ಬಿಜಾಪುರ ಸಾಧಕಾಶ್ರಮದಿಂದ ಬಂದಂತ ಪೂಜ್ಯ ಶ್ರೀಗಳಲ್ಲಿ ಒಳ್ಳೆಯ ವಾಗ್ಮಿಗಳು ಸದಾಕಾಲದಲ್ಲಿ ಅಧ್ಯಾತ್ಮದಲ್ಲೇ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂತಹ ನಮ್ಮ ಅಡವೆ ಶಾಸ್ತ್ರೀಜಿಯವರಲ್ಲಿ ವಂದಿಸಿ, ಕಲಾಬಳಗದವರಿಗೂ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು ಸ್ವಸ್ವರೂಪಿಗಳೇ. ಅಧಿಕರಣವಾಗಿರಿಸಿಕೊಂಡಂತ ವಿಷಯ ಸತ್ಸಂಗ ಅಂತೇಳಿ. ಸತ್ಸಂಗ ಬಹಳಷ್ಟು ಶ್ರೇಷ್ಠವಾದದ್ದು. ಸಂಘ ಅಂತಕ್ಕಂಥದ್ದು ಏನ್ ಮಾಡ್ತದ ಅಂದ್ರ, ಮನುಷ್ಯನನ್ನ ಯಾವ ಸಂಘ ಮಾಡ್ತೀವೋ ಅದರಂಗ ನಾವು ಆಗ್ತೀವಂತ ನಿಯಮ. ಬಸವಣ್ಣವ್ರು ಹೇಳಿದ್ರಲ್ಲ, ಮಡಿಕೆಯ ಮಾಡುವಡೆ ಮಣ್ಣೆ ಮೊದಲು. ಒಂದು ಕೊಡ ಮಾಡ್ಬೇಕಾದ್ರೆ ಮಣ್ಣು ಬೇಕಾಗ್ತದ. ಅದ್ರಾಗೆಲ್ಲ ಶಾಸ್ತ್ರದೊಳಗ ಒಂದು ಉಪಾದಾನ ಕಾರಣ, ಒಂದು ನಿಮಿತ್ತ ಕಾರಣ ಅಂತ ಬರ್ತದ. ಒಂದ ಕಾರ್ಯ ಉತ್ಪತ್ತಿ ಆಗಬೇಕಾದ್ರ, ಆ ಕಾರ್ಯ ಉತ್ಪತ್ತಿ ಆಗ್ಬೇಕಾದ್ರೆ ಅದಕ್ಕೆ ಕೆಲವೊಂದು ಸಾಮಗ್ರಿಗಳು ಬೇಕಾಗ್ತಾವ. ಆ ಸಾಮಗ್ರಿಗಳು ಯಾವ ಅನ್ನೋದನ್ನ ಈಗ ಹೇಳಾಕತ್ಯಾರ. ಸತ್ಸಂಗದಿಂದ ಏನ್ ಉತ್ಪತ್ತಿ ಆಕೈತಿ ಅಂದ್ರ, ಆ ಸಂಗಾತ್ ಸಂಜಾಯತೆ ಕಾಮ, ಸಂಘದಿಂದ ಕಾಮನೆ, ಸಂಘದಿಂದ ಜ್ಞಾನ, ಸಂಘದಿಂದ ವೈರಾಗ್ಯಾದಿಗಳು ಬರ್ತಿರ್ತಾವ. ಅದಕ್ಕ ಸತ್ಸಂಗ ಏನ್ ಮಾಡ್ತದ ಅಂದ್ರ ಅಂತಃಕರಣವನ್ನ ಪರಿಶುದ್ಧ ಮಾಡ್ತೈತಿ. ಅಂತಃಕರಣದಲ್ಲಿ ಯಾವ ಜ್ಞಾನ ಉತ್ಪತ್ತಿ ಆಕೈತಿ ಅಂದ್ರ, ನಮ್ಮ ಅಂತಃಕರಣದಲ್ಲಿ ಜ್ಞಾನಾಕಾರ ವೃತ್ತಿ ಉದಯ ಆಗಬೇಕಾಗಿತ್ತಂದ್ರ ಅದಕ್ಕೇನ್ ಬೇಕು ಅಂದ್ರ ಸತ್ಸಂಗ ಅನ್ನುವಂಥದ್ದು ಬೇಕಂತ ಇಲ್ಲಿ ಅಣ್ಣನವರು ಉಪಾದಾನ ಕಾರಣ, ನಿಮಿತ್ತ ಕಾರಣ, ಸಹಕಾರಿ ಕಾರಣಗಳನ್ನ ಹೇಳ್ಕೊಂಡು ಬಂದಿದ್ದಾರೆ. ಕೊಡ ಮಾಡಬೇಕಾದ್ರೆ ಮಣ್ಣು ಬೇಕಾಗ್ತದ, ಆಭರಣ ಮಾಡಬೇಕಾದ್ರೆ ಏನ್ ಬೇಕು ಮೊದಲ? ಬಂಗಾರ.
ಬಂಗಾರ ಇಲ್ಲದನ ಉಂಗುರ ಆಗಂಗಿಲ್ಲ, ಬಂಗಾರ ಇಲ್ದನ ಮೇಲುಗುಂಡ ಆಗಂಗಿಲ್ಲ, ಬಂಗಾರ ಇಲ್ಲದನ ಕಿವಿಯಾಗಿನ ಆಭೂಷಣಗಳಾಗೋದಿಲ್ಲ. ಬಂಗಾರ ಇದ್ರ ಹೆಂಗ ಆಭೂಷಣಗಳಾಗ್ತಾವೋ, ಮಣ್ಣು ಇದ್ರನ ಹೆಂಗ ಕೊಡಪಾನಗಳಾಗ್ತಾ ಇದಾವೋ, ಕೂಡಲ ಸಂಗಮ ದೇವನರಿವಡೆ. ಪರಮಾತ್ಮನನ್ನ ನಾವು ತಿಳಿಬೇಕಾಗಿತ್ತು ಅಂದ್ರೆ ಸತ್ಸಂಗ ಮಾಡ್ಬೇಕು ನೋಡು. ಮಠ ಮಂದಿರಗೂ ಗುರು ಸಂಘ ಮಾಡ್ಬೇಕು, ಮಹಾತ್ಮರ ಸಂಘ ಮಾಡ್ಬೇಕು. ಯಾಕ್ರಿ ನಮ್ಮ ಮನ್ಯಾಗ ಸಂಘ ಮಾಡೇ ಇದೀನಲ್ಲ ನಾನು, ಇಲ್ಲನ? ನಮ್ಮ ಮನ್ಯಾಗ ಸಂಘ ಮಾಡಾಕ್ ನನಗೇನು ಮಂದಿ ಇಲ್ಲೇನು? ಹೆಂಡ್ತಿದಾರ, ಮಕ್ಕಳದಾರ, ಅಣ್ಣತಮ್ಮರದಾರ, ಎಲ್ಲ ಅದಾರ ಅಂದು ಕೂಡ ಆ ಸಂಘ ನಿನಗ ನಿಜವಾದ ಜ್ಞಾನವನ್ನ ಹುಟ್ಸಾಕ ಅನುಕೂಲ ಮಾಡುವುದಿಲ್ಲಪ್ಪ. ಈಸ ಕಲಿಬೇಕಾದ್ರ ಹೊಳಿಗ್ ಹೋಗ್ಬೇಕನ್ ಮನ್ಯಾಗ ಕಲಿಯಾಕ ಬರ್ತೈತ್ರಿ? ಈಸ ಕಲಿಬೇಕಾದ್ರ ಎಲ್ಲಿ ಹೋಗ್ಬೇಕು? ಈಸ ಮನ್ಯಾಗ ಕಲಿಯಾಕ ಬರ್ತೈತನ? ಯಾಕ ನಾ ಯಾಕೆ ಹೋಗಿ ಹೊಳಿಗೆ ಈಸ ಕಲಿಬೇಕಪ್ಪ? ಈಸೋದಂದ್ರ ಗೊತ್ತಾಕತ್ತಿಲ್ಲ, ನೀರಾಗ ಈಸ್ತಾರ. ಈಸನ್ನ ಕಲಿಬೇಕಾದಂತ ಮನುಷ್ಯ ಹೊಳೆಯೊಳಗ ಹೋಗಿ ಈಜಿದಾಗನ ಹೆಂಗ ಅವನಿಗೆ ಈಜುವ ಕಲೆ ಕರಗತಕ್ಕೈತೋ ಹಂಗ ಮನುಷ್ಯನೇ ನೀನು ಏನ್ ಮಾಡ್ಬೇಕಂತಂದ್ರ, ನೀನು ಒಳ್ಳೆ ಅಂತಃಕರಣ ಪರಿಶುದ್ಧ ಮಾಡ್ಕೋಬೇಕಾಗಿತ್ತಂದ್ರ, ನಿನ್ನ ಹೃದಯದೊಳಗಿನ ಕಾಲುಷ್ಯ ಬಿಟ್ಟು ಹೋಗ್ಬೇಕಾಗಿತ್ತಂದ್ರ, ಪರಿಶುದ್ಧ ಅಂತಃಕರಣ ಮಾಡ್ಕೋಬೇಕಾಗಿತ್ತಂದ್ರ ನೀ ಏನ್ ಮಾಡ್ಬೇಕಂದ್ರ ಸತ್ಸಂಗ ಅವಶ್ಯವಾಗಿ ಮಾಡಬೇಕು. ಸಂತರು ಹೇಳಿದ್ರು, ಧನ್ಯ ಆದಿಯ ದಿನ ಜಾಲೆ ಸಂತಾಚೆ ದರ್ಶನ್ ಗೇಲೆ ಕೋಪ ತಾಪ ತುಟಿ ಧನ್ಯ ಗೇಲೆ ಊಟಾವಟಿ. ಸಂತ ತುಕಾರಾಮ್ರು ಹೇಳ್ತಾರ, ನಾ ಎಂತ ಪುಣ್ಯಾತ್ಮ ಅಲ್ಲ, ಇವತ್ತ ಮಹಾತ್ಮರ ಸಂಘ ಮಾಡೀನಿ, ಅದರಿಂದ ಲಾಭ ಏನಾತು ಹೇಳ್ತಾರ ನೋಡು. ಮಹಾತ್ಮರ ಸಂಘ ಮಾಡುವುದರಿಂದ ಆಗುವ ಲಾಭವೇನು? ಇವೆಲ್ಲ ದೊಡ್ಡ ಕತಿ ಬರ್ದಾರ ಚಿಕ್ಕ ರಾಮಾರೂಢಪ್ಪ ಅವರು. ಕೈವಲ್ಯ ಪದ್ಧತಿ ಅಂತ 3 ಸ್ಥಳದ ಪುಸ್ತಕ ಬರ್ದಾರಲ್ಲ, ಅದ್ರಾಗ ಅದನ್ನ ಹೇಳಕ್ ಟೈಮ್ ಇಲ್ಲ. ಎರಡಕ್ಕಂದ್ರ ನಾವ್ ಅಲ್ಲಿ ಊಟಕ್ಕೆ ಹೋಗ್ಬೇಕು ಒಬ್ಬರ ಮನೆಗೆ, ಇನ್ನು ಒಂದ ನಿಮಿಷ ಕಡಿಮೆ ಇದ್ದಂಗ ಐತಿ. ಆದ್ದರಿಂದ ಸಂಘ ಮಾಡೋಣದರಿಂದ ಏನಾತು ಅನ್ನೋದನ್ನ ಸಂತ ತುಕಾರಾಮರು ಉದ್ಗಾರ ತೆಗಿತಾ ಇದ್ದಾರೆ. ಧನ್ಯಾದಿಯ ದಿನ ಜಾಲೆ ಸಂತಾಚೆ ದರ್ಶನ್. ಇವತ್ತು ನಾ ಇಂಥ ಪುಣ್ಯಾತ್ಮ ಅದೇ, ಇಂಥ ಧನ್ಯಾತ್ಮ ಅದೇ, ಇಂಥ ದೊಡ್ಡ ಲಾಭ ನನಗಾತಿವತ್ತ. ಮಹಾತ್ಮರ ದರ್ಶನ ಆದ ತಕ್ಷಣ ಗೇಲೆ ಕೋಪ ತಾಪ ತುಟಿ ಏನ್ ಹೋತಂತ? ಮಹಾತ್ಮರ ಸಂಘ ಮಾಡುವುದರಿಂದ ಹೃದಯದಾಗಿನ ಕ್ರೋಧ ಭಾವ ಹೋಗ್ತೈತ್ ನೋಡ್, ಸಿಟ್ಟು ಹೋಗ್ತದೆ. ಸಿಟ್ಟ ಮನುಷ್ಯನಿಗೆ ವೈರಿಯದ. ಯಾವ ಮನುಷ್ಯ ಸಿಟ್ಟಿನಾವ ಇರ್ತಾನ ಅವ ಏನಂದ್ರ ತನಗ ತಾನ ವೈರಿ.
ಸಮಾಧಾನ ಇದ್ದವಲ್ಲ ಯಾವ ಯಾವ ವೈರಿ ಆಗುದಿಲ್ಲ. ಕ್ರೋಧಿಗೆ ಏನು ಅಂತಂದ್ರ ಮುನಿನಾಂ ಕೋಪಿ ಚಾಂಡಾಲ ಅಂತ ಬಂತ್ ನೋಡ್. ಸಿಟ್ಟು ಬಹಳ ಕೆಟ್ಟ ಮನುಷ್ಯನಿಗೆ ಮಹಾತ್ಮರ ದರ್ಶನ ಮಾಡೋಣದರಿಂದ ಕ್ರೋಧ ಹೋಗ್ತದೆ. ಮತ್ತೇನು ಹೋಗ್ತದ ಅಂತಂದ್ರ ಗೇಲೆ ಕೋಪ ತಾಪ. ಅವನ ಹೃದಯದ ತಾಪ ಇತ್ತಲ್ಲ, ತಾಪಗಳೆಷ್ಟು? ಆಧ್ಯಾತ್ಮ ತಾಪ, ಆದಿಭೌತಿಕ ತಾಪ, ಆದಿದೈವಿಕ ತಾಪ. ಮಹಾತ್ಮರ ದರ್ಶನ ಆಗೋದರಿಂದ ತ್ರಿತಾಪಗಳು ನಾಶ ಆಗಿ ಹೋಗ್ತಾವ ಅಂತ. ದರ್ಶನ ಎಷ್ಟು ಮಂದಿ ಬರೇ ನೋಡಿ ಉದ್ಧಾರ ಆದವರದಾರ. ಮಹಾತ್ಮರನ್ನ ಕಂಡ ನೋಡಿದ ತಕ್ಷಣ ಉದ್ಧಾರ ಆಗ್ತಾರೆ ಯಾರು ಅಂದ್ರ ಅವರು ಉತ್ತಮ ಅಧಿಕಾರಿಗಳು, ಹೌದಿಲ್ಲ? ಆ ಸಂಘದೊಳಗ ಸಂತರ ದರ್ಶನದೊಳಗ ಎಂತ ಲಾಭ ಐತಿ ಅಂತ ಕೇಳಿದ್ರೆ, ಅರತನಿ ಮಹಾತ್ಮರ ಸಂಘ ಮಾಡು, ಮರತರ ಸಂಘ ಮಾಡು. ಆ ಮಹಾತ್ಮನು ನಿನ್ನೇನ್ ಮಾಡ್ತಾನಂದ್ರ ನಿನ್ನ ಉದ್ಧಾರ ಮಾಡ್ಲಾರ್ದ ಕೈ ಬಿಡಂಗಿಲ್ಲ ಅಂತ ಮಹಾ ಸತ್ಸಂಗ ಅಂದ್ರೇನು? ಸದ್ವಸ್ತುವಿನನ್ನ ತಿಳಿದವರ ಸಂಘ ಸತ್ಸಂಗ. ಸತ್ವಸ್ತು ಯಾವುದು? ಭಗವಂತ ತ್ರಿಕಾಲಾಬಾಧ್ಯತ್ವಂ ಸದ್ರೂಪತ್ವಂ, ಮೂರು ಕಾಲದಲ್ಲಿಯೂ ಯಾವುದು ಬಾಧ ಹೊಂದಲಾರದೆ ಇರುತ್ತದೆಯೋ ಅದಕ್ಕೇನಂತಾರ ಅಂದ್ರ ಸತ್ವಸ್ತು ಅಂತ. ಆ ಸತ್ವಸ್ತುವಿನನ್ನ ಯಥಾರ್ಥವಾಗಿ ತಿಳಿದಂತ ಮಹಾನುಭಾವರ ಸಂಘ ನಾವು ಮಾಡಿದ್ರೆ ಏನಾಗ್ತದಂದ್ರ ಕೋಪ ತಾಪ ಏನಾಗ್ತಾವ? ಕೋಪ ಹೋಗ್ತದೆ, ತ್ರಿತಾಪಗಳ ನಾಶ ಆಗ್ತಾವ. ಮತ್ತು ಏನಾಗ್ತಾನಂದ್ರ ಮೂರು ತಾಪಗಳ ನಾಶ ಆದ ಮೇಲೆ ಧನ್ಯಗೇಲೆ ಉಟಾವುಟಿ. ಅವೇನಾಗ್ತಾನ ಆಗ? ಧನ್ಯನಾಗಿ ಬಿಡ್ತಾನ. ಅವನಂತೇಕಿದ್ದ ತಾಪನ ಹೋಗ್ಬಿಡ್ತು ಅಂದ್ರೆ ಏನಾಗ್ತಾನಂದ್ರ ಅವ ಶಾಂತ ಆಗ್ತಾನ, ಮಹಾಂತ ಆಗ್ತಾನ, ಸಂತನ ಆಗ್ತಾ ಇದ್ದಾನ. ತನ್ನ ಜೀವನವನ್ನ ಕೃತಕೃತ್ಯನನ್ನಾಗಿ ಮಾಡ್ಕೋಬೇಕಾಗಿತ್ತಂದ್ರ ಮಹಾತ್ಮರ ಸಂಘ ಮಾಡಬೇಕು. ಅಂತ ಸಂಘ ಮಾಡುವಂತ ಬುದ್ಧಿಯನ್ನ ಸದ್ಗುರುದೇವ ನಮ್ಮ ನಿಮ್ಮೆಲ್ಲರಿಗೂ ಕೊಟ್ಟು ರಕ್ಷಿಸಲೆಂದು ಹಾರೈಸಿ ಎನ್ನೆರಡು ವಾಕ್ಯಗಳನ್ನ ಸದ್ಗುರುಗಳ ಚರಣ ಕಲ್ಪಿಸಿ ವಿಷಯಕ್ಕೆ ವಿರಾಮ.
ಪೂಜ್ಯ ಮಾತಾಜಿಯವರು ಬಹಳ ಸುಂದರವಾಗಿ ಶರಣರ ಸಂಘದಿಂದ ಏನಾಗ್ತದಂದ್ರೆ ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ ರೂಪವಾಗಿರ್ತಕ್ಕಂತಹ ಮೋಕ್ಷ ಅನ್ನೋದಾಗ್ತದೆ. ಆ ಸಂಘ ನೀರಿನ ಒಳಗ ದೋಣಿ ಮೇಲೆ ಕೂತ್ರೆ ನಿರಾಯಾಸವಾಗಿ ದಂಡಿಗೆ ಹೋಗ್ತಾ ಇದೆಯಲ್ಲ, ಹಂಗೆ ಶರಣರ ಸಂಘ ಮಾಡಿದರೆ ನಮ್ಮನ್ನು ಎಲ್ಲಿ ಹೋಯ್ತದಂದ್ರೆ ಮೋಕ್ಷದ ಕಡೆ ಹೋಯ್ತದ ಅನ್ನುವಂಥ ವಿಚಾರಗಳನ್ನ ನಮ್ಮ ನಿಮ್ಮೆಲ್ಲರಿಗೆ ತಿಳಿಸಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಮುಂದಿನ.